ಇನ್ನೇನು ಔಟ್ಸೈಡ್ ಹೊರಡೋಣ ಅಂತ ಅನ್ಕೊಂಡಿದೀವಿ. ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಎಂಡ್ ತನಕ ನೋಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾವು ಇವಾಗ ಇದ್ದೀವಿ ಡೆಲ್ಲಿಲಿ. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ, ಇಂಡಿಯಾ ಗೇಟ್ ಎಲ್ಲ ನೋಡ್ಕೊಂಡು ಬಂದ್ವಿ. ಇವತ್ತಿನ ಡೇ ಹೇಗಿರುತ್ತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. ಇಲ್ಲಿ ಅಪ್ಪ ಮತ್ತೆ ಮಗಳು ಇಬ್ರು ಸೇರ್ಕೊಂಡು ಆಟ ಆಡ್ತಾ ಇದ್ದಾರೆ. ಇನ್ನೇನು ಔಟ್ಸೈಡ್ ಹೊರಡೋಣ ಅಂತ ಅನ್ಕೊಂಡಿದೀವಿ. ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಎಂಡ್ ತನಕ ನೋಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಬನ್ನಿ ಹೋಗೋಣ. ಹಾಗೆ ಇದು ನಾವು ಮಾಡ್ಕೊಂಡಿದ್ದಂಥ ರೂಮು ಡಬಲ್ ಬೆಡ್ ಇತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಮಾಡ್ಕೊಂಡಿದ್ವಿ. ಫಸ್ಟ್ ಒಂದು ರೂಮ್ ಮಾಡಿದ್ವಿ, ಬಟ್ ಅದು ಯಾಕೋ ಓಕೆ ಅನಿಸ್ಲಿಲ್ಲ. ಹಾಗಾಗಿ ವಿಂಡೋ ಇರೋದು ಬೇಕು ಅಂತ ಹೇಳಿ ಇದಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಈ ರೂಮ್ ಕೂಡ. ಮತ್ತು ಸಿಟೀಲಿ ಇದ್ದಿದ್ರಿಂದ ಔಟ್ಸೈಡ್ ನೋಡ್ತಿರ್ಬೋದು ಎಷ್ಟು ಟ್ರಾಫಿಕ್ ಇದೆ ಅಂತ ಅಂದ್ಬಿಟ್ಟು, ನಮಗೆ ಎಲ್ಲ ಪ್ಲೇಸಸ್ಸು ನೋಡೋದಕ್ಕೆ ಹತ್ರವಾಗಿರಲಿ ಅಂತ ಹೇಳಿ ಈ ರೂಮ್ಗೆ ಬಂದಿದ್ವಿ ನಾವು.
ಒಂಥರ ನೋಡೋದಕ್ಕೆ ಚೆನ್ನಾಗಿತ್ತು ಇದು. ನನ್ನ ಮಗಳು ಇಲ್ಲೇನೋ ಕೆಲಸ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಹಾಗೆ ನನ್ನ ಮಗಳು ವೇರ್ ಮಾಡಿರೋ ಅಂಥ ಡ್ರೆಸ್ನ ನಾನು ಮನಾಲಿಲಿ ಪರ್ಚೇಸ್ ಮಾಡಿದ್ದು. ನನಗೆ ಅದು ನೋಡಿದ ತಕ್ಷಣ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ನನ್ನ ಮಗಳಿಗೆ ಹಾಗೆ ಚೆನ್ನಾಗಿ ಕಾಣಿಸುತ್ತೆ ಅಂತಲೂ ಕೂಡ ಅನಿಸ್ತು. ಹಾಗಾಗಿ ಅದನ್ನು ತೊಗೊಂಡೆ. ಮತ್ತು ನೆನಪು ಇರುತ್ತೆ ನಾವು ಅಲ್ಲಿಂದ ತೊಗೊಂಡು ಬಂದಿದ್ದು ಅಂತ ಹೇಳಿ ಅದನ್ನು ತೊಗೊಂಡ್ವಿ. ಈಗ ನಾವು ಹೊರಟಿದ್ದೀವಿ Lotus ಟೆಂಪಲ್ಗೆ. Lotus temple ಹೇಗಿದೆ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ನಾವು Lotus temple ಹತ್ರ ರೀಚ್ ಆಗಿದ್ದೀವಿ. ನನಗೆ ಇಲ್ಲಿ ಇನ್ನೊಂದು ಏನು ಇಷ್ಟ ಆಗಿದ್ದಂತ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಟೋ, ಬಸ್ಸೆಲ್ಲ ನನಗೆ ಗೊತ್ತಿಲ್ಲ, ಆಟೋ ಅಂತೂ ತುಂಬಾ ಚೀಪ್ ಅಂತ ಅನಿಸ್ತು. ಏಕೆ ಅಂತ ಅಂದರೆ ಸುಮಾರು ನಾವು ಇದ್ದಿದ್ದಂಥ ರೂಮ್ಗೂ ಮತ್ತು ಈ Lotus ಟೆಂಪಲ್ಗೂ ಒಂದು ಮೈಸೂರಿಂದ ಶ್ರೀರಂಗಪಟ್ಟಣಕ್ಕೆ ಹೋದರೆ ಎಷ್ಟು ದೂರ ಆಗುತ್ತೆ, ಒಂದು 15 ಕಿಲೋಮೀಟರ್ ಜಾಸ್ತಿನೇ ಇದೆ. 15 ಕಿಲೋಮೀಟರ್ ಇಲ್ಲ, ಇನ್ನೂ ಜಾಸ್ತಿನೇ ಇತ್ತು. ಜಸ್ಟ್ 150 ಏನೋ ತೊಗೊಂಡ್ರು ಅಷ್ಟೇ. ಇಲ್ಲಿ ಎಷ್ಟು ದೂರನಾದರೂ ಹೋದ್ರೂ ಒಂದು 200 ರುಪೀಸಲ್ಲೇ ಕರ್ಕೊಂಡು ಹೋಗ್ತಾಯಿದ್ರು. ಸ್ವಲ್ಪ ಇದು ದೂರ ಇದ್ದಿದ್ರಿಂದ ಅಷ್ಟು ಕಮ್ಮಿಗೆ ಬಂದರು. ಅದಕ್ಕೆ ನನಗನ್ಸಿದ್ದು ತುಂಬಾ ಒಂದು ಸ್ವಲ್ಪ ಚೀಪ್ ಅಂತ ಅನಿಸ್ತು, ಪರವಾಗಿಲ್ಲ, ಕಮ್ಮಿ ಇದೆ ಆಟೋ ಮಾತ್ರ. ಬಸ್ಸೆಲ್ಲ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ. ಇನ್ನು ಕ್ಯಾಬ್ ಅಂತೂ ನಾರ್ಮಲಾಗಿ ಓಲೋ ಆ ಥರ ಬುಕ್ ಮಾಡಿಕೊಂಡು ನಾವು ಬಂದಿದ್ದಿದ್ದು, ಕ್ಯಾಬೆಲ್ಲ ಬುಕ್ ಮಾಡ್ಕೊಂಡು ಬಂದಿದ್ವಿ. ಇಲ್ಲಿ ಸುತ್ತಮುತ್ತ ಗಾರ್ಡನ್ನ ನೋಡ್ತಿರ್ಬೋದು Lotus temple ಹತ್ರ. ತುಂಬಾ ಚೆನ್ನಾಗಿದೆ. ಒಳಗಡೆ ಎಲ್ಲ ಹೇಗಿರುತ್ತೆ ಏನು ಅಂತ ನೋಡೋಣ. ಒಂದು ಸ್ವಲ್ಪ ಬಿಸಿಲು ಇತ್ತು, ಬಟ್ ಈಗ ಬೇಸಿಗೆ ಆಗಿದ್ದಿದ್ರಿಂದ ನಾವು ಹೋದಾಗ ಮೈಸೂರಲ್ಲೆಲ್ಲ ತುಂಬ ಬಿಸಿಲಿತ್ತು. ಬಟ್ ಇಲ್ಲಿ ಅಷ್ಟು ಬಿಸಿಲು ಅಂತ ಏನು ಅನಿಸ್ಲಿಲ್ಲ, ಚೆನ್ನಾಗಿತ್ತು ಜಾಗ ಎಲ್ಲ ಸುತ್ತಾಡಿದ್ದೆಲ್ಲನೂ. ನನ್ನ ಮಗಳಂತೂ ಫುಲ್ಲು ಹ್ಯಾಪಿ ಆಗಿದ್ದಾಳೆ. ನಾವು Lotus ಟೆಂಪಲ್ಗೆ ಹೋಗೋದು ಅಂತ ಹೇಳಿದ್ವಲ್ಲ, ಹೇಗಿರುತ್ತೋ ಏನೋ ಅನ್ನೋದು ಅವಳಿಗೆ ಇದಿತ್ತು. Lotus ಅಂದಿದ ತಕ್ಷಣ ಫ್ಲವರ್ ಇರ್ಬೋದು ಅಂತ ಅಂದ್ಕೊಂಡಿದ್ದಾಳೆ, ಅಂದರೆ ಫ್ಲವರ್ಸೇ ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಅದು ಟೆಂಪಲ್ ಅಂತ ತೋರ್ಸೋಣ ಅಂತ ಬಂದ್ವಿ. ನನಗೂ ಈ ಜಾಗ ನೋಡಬೇಕು ಅಂತ ತುಂಬ ಇಷ್ಟ ಇತ್ತು, ಹಾಗಾಗಿ ಇದನ್ನು ಮುಗಿಸ್ಕೊಂಬಿಡೋಣ ಇವತ್ತು ಅಂತ ಬಂದಿದ್ದೀವಿ. ಬನ್ನಿ ಒಳಗಡೆ ಏನು ಜಾಗ ಎಲ್ಲನೂ ವೀಡಿಯೋ ಮಾಡ್ಬೋದಾ ಇಲ್ಲ ಅಂತ ನೋಡೋಣ. ಹಾಗೆ ನಾವು ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಶೂ ಸ್ಲಿಪ್ಪರು ಏನು ವೇರ್ ಮಾಡೋಂಗಿಲ್ಲ. ಈ ಥರ ಒಂದು ಬ್ಯಾಗ್ ಅಲ್ಲೇ ಕೊಡ್ತಾರೆ. ನಮ್ಮ ಸ್ಲಿಪ್ಪರ್ಸ್ ಶೂ ಏನಿದೆ ಅದೆಲ್ಲ ರಿಮೂವ್ ಮಾಡಿ ನಾವು ಆ ಬ್ಯಾಗಲ್ಲೇ ಹಾಕ್ಕೊಂಡು ನಾವೇ ಕ್ಯಾರಿ ಮಾಡಬೇಕು, ತೊಗೊಂಡು ಹೋಗ್ಬೋದು ಒಳಗಡೆ. ನಾನು ಅಂದ್ಕೊಂಡಿದ್ದೆ ಏನೋ Lotus temple ಅಂದರೆ ಒಳಗಡೆ ದೇವ್ರು ಇರ್ಬೋದೇನೋ, ದೇವಸ್ಥಾನ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ದೇವಸ್ಥಾನ ಇಲ್ಲ, ಜಸ್ಟ್ ಮೆಡಿಟೇಷನ್ ಮಾಡೋದಕ್ಕೆ, ಒಂದು ಧ್ಯಾನ ಮಾಡೋದಕ್ಕೆ ಒಂದು ದೊಡ್ಡ ಹಾಲ್ ಥರ ಮಾಡಿದರು ಒಳಗಡೆ. ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿರಲಿಲ್ಲ. ಕೆಲವೊಬ್ಬರು ಮಾಡ್ತಿದ್ರು, ಬಟ್ ಯಾಕೆ ಬೇಕು ಅಂತ ಹೇಳಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ. ಇನ್ನು ಸುತ್ತಮುತ್ತ ಈ ಥರ ಇದೆ Lotus temple ಹತ್ರ. ನೋಡ್ತಾ ಇರ್ಬೋದು ಎಷ್ಟು ಜನ ರಶ್ ಇದ್ದಾರೆ ಅಂತ ಅಂದ್ಬಿಟ್ಟು. ಫುಲ್ ಕ್ರೌಡ್ ಇತ್ತು, ಬಟ್ ಬೇಗ ಬೇಗ ಮೂವ್ ಆಗ್ತಿತ್ತು. ಲೇಟ್ ಅಂತ ಏನಾಗಲಿಲ್ಲ, ಬೇಗ ಬೇಗ ಮೂವ್ ಆಗ್ತಿತ್ತು. ತುಂಬ ದೊಡ್ಡದಿದ್ದರಿಂದ ಚೆನ್ನಾಗಿ ಮೇಂಟೆನೆನ್ಸ್ ಎಲ್ಲ ಮಾಡಿದರು. ನೈಟ್ ಟೈಮ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಇವಾಗಂತೂ ತುಂಬಾ ಬ್ಯೂಟಿಫುಲ್ ಅನಿಸ್ತಿತ್ತು. ಇಲ್ಲಿ ಒಳಗಡೆ ಹೋಗಬೇಕಾದ್ರೆ ಹೇಗಿರಬೇಕು ಏನು ಅಂತ ಎಲ್ಲ ನಮಗೆ ಫಸ್ಟು ಹೇಳಿ ಒಳಗಡೆ ಕಳಿಸ್ತಾ ಇದ್ರು. ಒಳಗಡೆ ನಾವು ನೋಡ್ಕೊಂಡೆಲ್ಲ ಬಂದ್ವಿ, ವಿಡಿಯೋ ಮಾಡೋ ಹಾಗಿರಲಿಲ್ಲ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಅನಿಸ್ತು, ಮೈಂಡೆಲ್ಲ ಫುಲ್ಲು ನಿಶಬ್ದವಾಗಿ, ತುಂಬ ಒಂದು ಒಬ್ರ ಕೈಯಲ್ಲೂ ಫೋನೆಲ್ಲ ಆನ್ ಮಾಡಿದೆ ಆ ಥರ ಸೈಲೆಂಟಲ್ಲಿತ್ತು, ತುಂಬಾ ಚೆನ್ನಾಗಿತ್ತು. ಇನ್ನು ಸುತ್ತಮುತ್ತ ಗಾರ್ಡನ್ ಕೂಡ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮೇಂಟೆನೆನ್ಸ್ ಎಲ್ಲ ಮಾಡಿದರು ಇದೆಲ್ಲನೂ, ಜಾಗ ಎಲ್ಲನೂ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮಗೆ ಏನು ಅನಿಸ್ತು ಈ ವಿಡಿಯೋ ನೋಡಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಬಾಯ್.